ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬರಕ್ಕೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ವಾಸ್ತು ಪ್ರಕಾರ ಮನೆ ಹೇಗಿದ್ರೆ ಚೆನ್ನಾ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಿ. ಅದರಲ್ಲಿ ವಿಶೇಷವಾಗಿ ಈ ಅಡುಗೆ ಮನೆ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಿ. ಯಾವ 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 ಭಾಗದಲ್ಲಿ ಅಡುಗೆ ಮನೆ ಇದ್ದು ಆ ಭಾಗದಲ್ಲಿ ಅಡುಗೆಯನ್ನು ಮಾಡಿ ಉಣುವುದರಿಂದ ಆಗುವಂತಹ ಪರಿಣಾಮಗಳೇನು ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಬರ್ತಾ ಇದೀವಲ್ವಾ. ಸೊ ಇವತ್ತು ಮಾತಾಡಕ್ ಹೊರಟಿರುವಂಥದ್ದು ಯಾವ ಭಾಗ ಅಂತಾರೆ, ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತಾರೆ. ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತಂದ್ರೆ ಪಶ್ಚಿಮ ವಾಯುವ್ಯ ಭಾಗ. ಪಶ್ಚಿಮ ವಾಯುವ್ಯ ಭಾಗ. ಈ ಭಾಗದಲ್ಲಿ ಅಡುಗೆ ಮನೆ ಇದ್ದು ಈ ಭಾಗದಲ್ಲಿ ಅಡುಗೆಯನ್ನ ಮಾಡಿ ಅದನ್ನ ಅಡುಗೆಯನ್ನ ಊಟವನ್ನ ಮಾಡ್ತಾ ಹೋಗ್ತಾ ಇತ್ತು ಅಂತಂದ್ರೆ ಆ ಮನೆಯವರ ಮನಸ್ಥಿತಿ, ಪರಿಸ್ಥಿತಿ, ಮನೆಯ ಸ್ಥಿತಿ ಯಾವ ರೀತಿ ಇರುತ್ತೆ ಅಂತಂದ್ರೆ ಆ ಮನೆಯಲ್ಲಿ ಎಲ್ರಿಗೂ ಕೂಡ ಏನಾಗುತ್ತೆ ಅಂದ್ರೆ ಸದಾ ಜೀವನದಲ್ಲಿ ಈ ಪ್ರಪಂಚದಲ್ಲಿ ಇಲ್ದಿರುವಂಥ ಕಷ್ಟ ಎಲ್ಲ ಅವ್ರಿಗೇ ಇದೆ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಸದಾ ದುಃಖ, ದುಗುಡ, ದುಮ್ಮಾನ ಇದನ್ನೇ ಸೂಚಿಸ್ತಾ ಇರ್ತಾರೆ, ಇದನ್ನೇ ಅನುಭವಿಸ್ತಾ ಇರ್ತಾರೆ. ಏನ್ ಕೇಳಿದ್ರೆ ಎಂಥ ಜೀವನನೋ ಏನೋ ಎಂಥದ ಭಗವಂತ ಈಗಲೂ ಆಗ್ಲೂ ಕರ್ಕೊಂಬಿಟ್ರೆ ಚೆನ್ನಾಗಿರ್ತದಪ್ಪ, ಏನ್ ಜೀವನನೋ ಎಂಥ ಜೀವನನೋ, ಥೋ ತರೀಕೆ ಜೀವನನೇ ಚೆನ್ನಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಯಾಕೆ ಹಂಗಾಗತ್ತೆ ಅಂತಂದಾಗ ಸಿಂಪಲ್ ಆಗಿ ತೊಗೊಂಬಿಡೋಣ. ಈಗ ನಾವು ಊಟ ಮಾಡ್ತೀವಲ್ಲ, ಊಟ ಮಾಡುವಂಥ ಊಟ ಆರೋಗ್ಯವಾಗಿತ್ತು ಅಂದ್ರೆ ಚೆನ್ನಾಗಿತ್ತು ಅಂತಂದ್ರೆ, ಹೈಜಿನಿಕ್ ಆಗಿತ್ತು ಅಂದ್ರೆ ಏನಾಗುತ್ತೆ, ನನ್ನ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರಲ್ಲಿ ಏನೋ ಸ್ವಲ್ಪ ಏನಾದ್ರು ಧೂಳು ಗಲೀಜು ಗಿಲೀಜು ಏನಾದ್ರು ಸೇರ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಹೊಟ್ಟೆ ಅಪ್ಸೆಟ್ ಆಗ್ಬಿಡುತ್ತೆ. ಹೊಟ್ಟೆ ಅಪ್ಸೆಟ್ ಆದಾಗ ಏನಾಗ್ಬಿಡುತ್ತೆ ಅಂತಂದ್ರೆ ಒಂದು ವಾಂತಿ ಮೂಲಕ ಆಗಬೇಕು, ಇಲ್ಲ ಲೂಸ್ ಮೋಷನ್ ಏನಾದ್ರು ಆಗ್ಬೇಕು, ಎರಡರಲ್ಲಿ ಒಂದು ಆಗ್ಬೇಕು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ಏನಾಗ್ಬಿಡುತ್ತೆ, ಆರೋಗ್ಯದಲ್ಲಿ ಏರಿಕೆ ಹೆಚ್ಚು ಕಮ್ಮಿ ಆಗ್ಬಿಟ್ಟು ಏನಾಗುತ್ತೆ, ಹಾಸ್ಪಿಟಲೈಸ್ ಆಗಬೇಕು. ಎಷ್ಟೋ ಜನ ಫುಡ್ ಪಾಯ್ಸನ್ ಆಗಿ ಸತ್ತು ಹೋಗ್ತಾರೆ ಅಲ್ವಾ. ಸೊ ಇದೇ ರೀತಿಲಿ ಏನಾಗುತ್ತೆ ಅಂದ್ರೆ ಆ ಭಾಗದಿಂದ ಬರುವಂತ ಎನರ್ಜಿ ಕೂಡ ಏನ್ ಮಾಡ್ಬಿಡುತ್ತೆ, ಆ ಫುಡ್ ಅನ್ನ ಅದರದೇ ಆದಂತ ಲೆವೆಲ್ ಅಲ್ಲಿ ಇನ್ಫ್ಲೂಯೆನ್ಸ್ ಮಾಡ್ತಾ ಹೋಗ್ತಾ ಇರುತ್ತೆ, ಪ್ರಭಾವ ಬೀರ್ತಾ ಹೋಗ್ತಾ ಇರುತ್ತೆ. ಈ ಭಾಗದಲ್ಲಿ ಬರುವಂತದ್ದು ಏನಾಗುತ್ತೆ ಅಂತಂದ್ರೆ ಈ ಭಾಗದಲ್ಲಿ ಎರಡು ದೇವತೆಗಳು ಅಂತ ಕರಿತೀವಿ, ಅಥವಾ ಎರಡು ಎನರ್ಜಿ. ಆ ಎನರ್ಜಿಗಳನ್ನ ಈಸಿಯಾಗಿ ನಾವು ಜ್ಞಾಪಕ ಇಟ್ಕೋಬೇಕು ಅನ್ನೋದಕ್ಕೋಸ್ಕರ ಏನ್ ಮಾಡಿದ್ರು, ಅದಕ್ಕೆ ದೇವತೆಗಳು ಅಂತ ಹೆಸರು ಕೊಟ್ಬಿಟ್ರು. ಓಕೆ, that energies. ಯಾಕಂದ್ರೆ ಎಲ್ಲನೂ ಕೂಡ ಪ್ರಕೃತಿಯಲ್ಲಿ ಬರುವಂಥದ್ದೆಲ್ಲನೂ ಕೂಡ ಎನರ್ಜಿಗಳನ್ನೇ. ಆ ಎನರ್ಜಿನ ಐಡೆಂಟಿಫೈ ಮಾಡೋದಕ್ಕೋಸ್ಕರ ಏನ್ ಮಾಡ್ತೀವಿ, ಈಗ ಉಸಿರು ತಗೊಳ್ತೀವಿ, ಒಳಗೆ ಹೋಗೋದಕ್ಕೆ ಏನ್ ಮಾಡ್ತೀವಿ, ಅದು ಗಾಳಿನೇ, ಅದಕ್ಕೆ ಏನ್ ಮಾಡ್ತೀವಿ, ಆಕ್ಸಿಜನ್ ಅಂತ ಕರಿತೀವಿ. ಹೊರಗೆ ಬರೋದಕ್ಕೆ ಏನ್ ಮಾಡ್ತೀವಿ, ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ ನಾವಲ್ವಾ. ಸೊ ಆ ಗ್ಯಾಸಿಯಸ್ ಎಕ್ಸ್ಚೇಂಜ್ ಒಳಗಡೆ ಹಾಕಬೇಕು. ಆಕ್ಸಿಜನ್ ಎಷ್ಟು ಚೆನ್ನಾಗಿ ಹೋಗ್ತಾ ಇರುತ್ತೋ ಅಷ್ಟು ಚೆನ್ನಾಗಿ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿಲಿ ಏನಾಗುತ್ತೆ ಅಂತಂದ್ರೆ ನಮ್ಮ ಆಹಾರಕ್ಕೆ ಬರುವಂತ ಆಯಾ ಭಾಗದಲ್ಲಿ ಬರುವಂತಹ ಆ ಶಕ್ತಿ ಚೈತನ್ಯ ಏನಿರುತ್ತಲ್ಲ ಅದು ಕೂಡ ಒಳ್ಳೆಯ ಪ್ರಭಾವನೂ ಬೀರ್ಬೋದು, ಕೆಟ್ಟ ಪ್ರಭಾವನೂ ಬೀರ್ಬೋದು. ಒಳ್ಳೆ ಜಾಗದಲ್ಲಿಟ್ಟರೆ ಒಳ್ಳೇದು, ಕೆಟ್ಟ ಜಾಗದಲ್ಲಿಟ್ಟರೆ ಕೆಟ್ಟದು, ಅಷ್ಟೇ. ಸಿಂಪಲ್ ಸಿಂಪಲ್ ಫಂಡ. ಸೊ ಇದರಲ್ಲೇನಾಗುತ್ತೆ ಅಂತಾರೆ, ಇಲ್ಲಿ ಎರಡು ರೀತಿಯಾದಂಥ ಎನರ್ಜಿಗಳು ಬರುತ್ತೆ. ಒಂದು ಎನರ್ಜಿಗೆ ಅಸುರ ಅಂತ ಕರೀತಾರೆ. ಅಸುರ ಅಂತಂದಾಗ ಏನಾಗುತ್ತೆ, ಅದು ಇಲ್ಯೂಷನಿಸ್ಟ್, ಅಂದ್ರೆ ಸದಾ ಏನು ಭ್ರಮಾ ಪ್ರಪಂಚದಲ್ಲೇ ಬಾಳುವಂಥದ್ದು. ಯಾರು ಸದಾ ಭ್ರಮೆಯಲ್ಲೇ ಇರ್ತಾರೋ ಅವ್ರಿಗೆ ಏನಾಗ್ಬಿಡುತ್ತೆ ಅಂದ್ರೆ ನಿಜ ಜೀವನಕ್ಕೆ ಬಂದಾಗ ದಿಗ್ಭ್ರಮೆ ಆಗ್ಬಿಡುತ್ತೆ ಅಲ್ವಾ? ಸೊ ಭ್ರಮಾ ಜೀವನದಲ್ಲಿ ಒಂದಷ್ಟು ಕಾಲ, ಒಂದಷ್ಟು ಹೊತ್ತು ನಾವು ಜೀವಿಸಬಹುದೇ ಹೊರತು, ಕಲ್ಪನೆ ಮಾಡ್ಕೋಬೋದೇ ಹೊರತು ಅದನ್ನು ನಿಜ ಜೀವನಕ್ಕೆ ತರೋದಕ್ಕೆ ಆಗೋದಿಲ್ಲ. ಯಾರು ಈ ಭ್ರಮಾ ಜೀವನದಲ್ಲಿ ಇರ್ತಾರೋ ಅದು ನಿಜ ಜೀವನಕ್ಕೆ ಬಂದಾಗ ದಿಗ್ಭ್ರಮೆ ಆಗ್ಬಿಟ್ಟು ಏನಾಗ್ಬಿಡುತ್ತೆ ಅಂದ್ರೆ, ಅಯ್ಯೋ ನಾನು ಹೆಂಗ್ ಅನ್ಕೊಂಡಿದ್ದೆ ನೋಡಿದ್ರೆ ಹಿಂಗಾಗ್ಬಿಡ್ತದಲ್ಲ, ಥು ಇದು ಯಾವ ಜೀವನ ಇದು ಅನ್ನೋ ರೀತಿಲಿ ಅವರಿಗೆ ಭಾವನೆಗಳು ಬಂದು ಏನಾಗುತ್ತೆ, ಸದಾ ದುಃಖ ದುಗುಡ ದುಮ್ಮಾನ ಕಾಡ್ತಾನೆ ಇರ್ತದೆ. ಮತ್ತೊಂದು ಏನಾಗುತ್ತೆ, ಈ ಭಾಗದಲ್ಲಿ ಬರುವಂಥದ್ದು ಶೋಷ ಅಂತ. ಶೋಷ ಅಂತ ಇನ್ನೊಂದು ಎನರ್ಜಿ ಅಥವಾ ದೇವತೆ ಅಂತ ಕರೆಯೋಣ. ಸೊ ಇದೇನ್ ಮಾಡುತ್ತೆ, ಟ್ರಾನ್ಸ್ಪರೆನ್ಸಿ ಅಂಡ್ ಡ್ರೈ ಮಾಡ್ಬಿಡುತ್ತೆ, ನಮ್ಮ ಎನರ್ಜಿಯನ್ನು ಡ್ರೈ ಮಾಡುವಂಥದ್ದು. ಈ ಭಾಗದಲ್ಲಿ ಅಡುಗೆ ಮಾಡಿ ಮೋಟ ಮಾಡಿದ್ರೆ ಏನಾಗುತ್ತೆ, ನನಗೆ ದೇಹಕ್ಕೆ ಎನರ್ಜಿ ಕೊಡೋ ಬದಲು ಏನ್ ಮಾಡುತ್ತೆ, ಎನರ್ಜಿಯನ್ನು ಡ್ರೈ ಮಾಡ್ತಾ ಹೋಗ್ಬಿಡುತ್ತೆ. ನಾವೇ ನೋಡಿದಿಲ್ಲ, ಈಗ ಎಷ್ಟೋ ಸಲ ಒಂದೊಂದು ಫುಡ್ಡನ್ನು ತಗೊಂಡಾಗ, ನಾವು ಆಹಾರ ತಗೊಂಡಾಗ ಏನಾಗುತ್ತೆ, ಚೇತನ ಆಗುತ್ತೆ. ಏನಂದ್ರೆ ಎಸ್ಪೆಷಲಿ ಸಾತ್ವಿಕ ಫುಡ್ಡನ್ನು ತಗೊಂಡಾಗ ಹೆಚ್ಚಾಗಿ ತರಕಾರಿ, ಹಣ್ಣು, ಹಂಪಲು ಎಲ್ಲ ತಿಂದಾಗ ಏನಾಗುತ್ತೆ, ಲವಲವಿಕೆಯಿಂದ ಇರ್ತೀವಿ. ಅದೇ ಸಿಕ್ಕಾಪಟ್ಟೆ ತುಂಬ ತಂಗಳನ್ನ ತಿನ್ನುವಂಥದ್ದು, ತುಂಬ ನಾನ್ ವೆಜ್ ತಿನ್ನುವಂಥದ್ದು ಎಲ್ಲ ಮಾಡೋದೇ ಆಗುತ್ತೆ, ಮಂದಬುದ್ಧಿ ಇರ್ತದೆ ಅಯ್ಯೋ ಅಂತ. ನೋಡಿ, ಸಿಂಪಲ್ ಅಲ್ವಾ? ಅದೇ ರೀತಿ ಏನಾಗ್ಬಿಡುತ್ತೆ, ಅದಕ್ಕೆ ಈ ಒಂದು ನೆಗೆಟಿವ್ ಎನರ್ಜೀಸ್ ಎಲ್ಲ ಸೇರ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೆ, ಇದ್ದಿದ್ದೂ ಕೂಡ ಜೀವನದಲ್ಲಿ ಅವರಿಗೆ ಒಂದು ಏನ್ ಮಾಡ್ಬಿಡುತ್ತೆ ಅಂತಾರೆ, ಜೀವನದಲ್ಲಿ ನಿರುತ್ಸಾಹ ತಂದ್ಬಿಡುತ್ತೆ. ಯಾರಿಗೆ ಜೀವನದಲ್ಲಿ ಉತ್ಸಾಹ ಇಲ್ವೋ ಅವನಿಗೆ ನಿರುತ್ಸಾಹ ಹೆಚ್ಚಾಗುತ್ತೆ. ನಿರುತ್ಸಾಹ ಹೆಚ್ಚಾದಾಗ ಏನಾಗ್ಬಿಡುತ್ತೆ, ಅವನು ಕೆಲಸ ಕಾರ್ಯ ಮಾಡೋದನ್ನ ಬಿಡ್ತಾನೆ. ಕೆಲಸ ಕಾರ್ಯ ಬಿಟ್ಟಾಗ ಅವನು ನಿರುದ್ಯೋಗಿ ಆಗ್ತಾನೆ. ನಿರುದ್ಯೋಗಿ ಆದಾಗ ಏನಾಗುತ್ತೆ ಅಂತ, ಅವನ ಜೀವನದಲ್ಲಿ ಸಂಪಾದನೆ ಇಲ್ಲ. ಸಂಪಾದನೆ ಇಲ್ಲ ಅಂತ ಹೇಳಿದ್ರೆ ಭುವ ಇಲ್ಲ. ಭುವ ಇಲ್ಲ ಅಂತ ಹೇಳಿದ್ರೆ ಮರ್ಯಾದೆ ಇರ್ತದೆ ಜೀವನದಲ್ಲಿ, ಯಾರಿಗೂ ಮರ್ಯಾದೆ ಇರಲ್ಲ. ಸೊ ಈ ರೀತಿ ಎಲ್ಲ ಹಾಕ್ತಾ ಇರುತ್ತೆ. ಮತ್ತೊಂದು ಇನ್ನೇನಾಗಿದ್ರೆ ಇರೋದಿದ್ದಂಗೆ ಹೇಳ್ಕೊಳ್ಳೋದು, ಫಿಲ್ಟ್ರೇ ಇಲ್ಲ. ಜೀವನದಲ್ಲಿ ಏನೇನು ಆಗ್ತಾ ಇರೋದು ಎಲ್ಲ ಹೇಳ್ಕೊಳ್ತಾ ಇರೋದು. ಎಲ್ಲ ವಿಚಾರನೂ ಎಲ್ಲರ ಹತ್ರನೂ ಹೇಳ್ಕೊಳ್ಳೋದು ತಪ್ಪು. ಯಾವ್ಯಾವ ವಿಚಾರನ ಯಾರ ಹತ್ರ ಹೇಳ್ಕೋಬೇಕು ಅವ್ರ ಹತ್ರನೇ ಹೇಳ್ಕೋಬೇಕು. ಎಷ್ಟೋ ಜನ ನಮ್ಮ ಕಷ್ಟ ಸಂಕಷ್ಟಗಳ ನಷ್ಟಗಳನ್ನ ನೋಡಿ ನಮಗೆ ಅಯ್ಯೋ ಪಾಪ ಅನ್ನೋ ಬದಲು ಅದನ್ನ ಆಡ್ಕೊಳ್ಳೋದೇ ಜಾಸ್ತಿ. ಸೊ ಹಾಗಾಗಿ ಎಷ್ಟೋ ಜನ ಆಡ್ಕೊಳ್ಳೋಂಥವ್ರ ಬಾಯಿಗೆ ನಾವು ತಂಬಲ ಕೊಟ್ಟಂಗೆ ಆಗ್ಬಿಡುತ್ತೆ, ಎಲೆ ಅಡಿಕೆ ಕೊಟ್ಟಂಗಾಗುತ್ತೆ. ಸೊ ಹಾಗಾಗಿ ಏನಾಗ್ಬಿಡುತ್ತೆ ಇವ್ರಿಗೆ, ನಾವು ನನಗೆ ಕಷ್ಟ ಅಂತ 4 ಜನ ಕೇಳಿದಾಗ ಏನ್ ಮಾಡ್ತಾರೆ, ಅವ್ರು 40 ಜನ ಕೇಳ್ತಾರೆ. ಆ ಕಷ್ಟ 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 ಏನಾಗ್ಬಿಡುತ್ತೆ, ಆ chain link law of attraction ಹೆಂಗ್ ವರ್ಕ್ ಆಗ್ಬಿಡುತ್ತೆ ಅಂದ್ರೆ, ಇವನು ಕಷ್ಟ ಅಂತ ಇವನು ಕಷ್ಟ ಅಂತ ಎಲ್ಲ ಹೇಳಿ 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 ಏನಾಗುತ್ತೆ, ನನಗೆ ಇನ್ನಷ್ಟು ಕಷ್ಟಗಳಾಗ್ಬಿಡುತ್ತೆ. ಆ ಕಷ್ಟಗಳು ಬಂದಾಗ ಏನಾಗುತ್ತೆ, ದುಃಖ ಜಾಸ್ತಿ ಆಗುತ್ತೆ. ದುಃಖ ಆದಾಗ ಜಾಸ್ತಿ ಏನಾಗುತ್ತೆ, ಜೀವನನೇ ಸಾಕು ಅನ್ಸ್ಬಿಡುತ್ತೆ. ಸೊ ಈ ಭಾಗದಲ್ಲಿ ಯಾರಿಗಾದ್ರೂ ಪಶ್ಚಿಮ ಭಾಗದಲ್ಲಿ ಅಡುಗೆ ಮನೆಯನ್ನ ಇಟ್ಕೊಂಡು ಈ ರೀತಿ ಸಮಸ್ಯೆನ ಅನುಭವಿಸ್ತಾ ಇದೀವಿ ಅಂತಂತಂದ್ರೆ ದಯವಿಟ್ಟು ಮುಂದಿನ ಕಾಮೆಂಟ್ಸ್ಗಳಲ್ಲಿ ತಿಳಿಸಿ, ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅಂತ ಅನ್ನೋದನ್ನ ತಿಳಿಸ್ಕೊಡ್ತೀನಿ.
ಒಬ್ರು ಕೇಳ್ತಾ ಇದಾರೆ ಅಂದ್ರೆ, ಪೂರ್ವ ಈಶಾನ್ಯ, east of north east extend ಆಗಿದೆ ನಮಗೆ, ಆ ಭಾಗದಲ್ಲಿ ನಾವು ಹೂವಿನ ಗಿಡಗಳನ್ನ ಇಟ್ಕೋಬಹುದಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಇಟ್ಕೋಬಹುದು, ಇಟ್ಕೊಳ್ಳಿ. ಈಸ್ಟ್ ಆಫ್ ನಾರ್ತ್ ಈಸ್ಟ್ ಏನಾಗುತ್ತೆ, ಅದು ಎರಡು ಏನಂತಾರೆ, ಈ ಕಡೆಗಿಂದ ಎಲೆಕ್ಟ್ರಿಕ್ ವೇವ್ಸ್ ಬರ್ತಾ ಇರೋಂಥದ್ದು ತುಂಬಾ ಒಳ್ಳೆಯಂಥದ್ದು. ಹೂವಿನ ಗಿಡಗಳನ್ನ ಇಟ್ಕೋಬಹುದು, ಖಂಡಿತವಾಗ್ಲೂ ಇಟ್ಕೊಳ್ಳಿ. ಎತ್ತರದ ಬೇಡ, ಸಣ್ಣ ಸಣ್ಣದಿರುವಂಥದ್ದನ್ನೆಲ್ಲನೂ ಕೂಡ ಇಟ್ಕೊಳ್ಳಿ. ಆ ಭಾಗದಲ್ಲಿ ಗಿಡ ಇಟ್ಕೊಳ್ಳೋದ್ರಿಂದ ನಿಮಗೆ ಬುಧನ ಕೃಪಾ ಕಟಾಕ್ಷ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ. ಬುಧನ ಕೃಪಾ ಕಟಾಕ್ಷ ಜಾಸ್ತಿ ಆಯ್ತು ಅಂತಂದ್ರೆ ಏನಾಗುತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ. ಬುದ್ಧಿಶಕ್ತಿ ಜಾಸ್ತಿ ಆಯ್ತು ಅಂತಂದ್ರೆ ದುಡಿಮೆಯ ಶಕ್ತಿನೂ ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಹಾಗಾಗಿ ಯಾರು ಈ ಪ್ರಶ್ನೆಯನ್ನು ಕೇಳಿದಿರೋ, ಈಸ್ಟ್ ಆಫ್ ನಾರ್ತ್ ಈಸ್ಟ್ ಪೂರ್ವ ಈಶಾನ್ಯ ಭಾಗದಲ್ಲಿ ಬೆಳೆದಿದೆ ಅಂತ ಏನ್ ಹೇಳಿದಿರಲ್ಲ, ಆ ಭಾಗದಲ್ಲಿ ಹೂವಿನ ಗಿಡಗಳನ್ನ ಇಟ್ಕೋಬಹುದು, ತುಂಬಾನೇ ಒಳ್ಳೇದು. ಯಾಕಂದ್ರೆ ಗಾಳಿನೂ ಒಳ್ಳೇದು. ನೋಡಿ, ಆದಷ್ಟು ಮೆಡಿಸಿನಲ್ ಪ್ಲಾಂಟ್ಸ್ ಇಟ್ಕೊಳ್ಳಿ, ಬಹಳ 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 ಒಳ್ಳೇದು. ಮನೆಗೆ ಆ ಗಾಳಿ ಬರಬೇಕಾದಾಗ ಆ ಮೆಡಿಸಿನಲ್ ಪ್ಲಾಂಟ್ಸ್ ಇಂದ ಏನಿರುತ್ತಲ್ಲ ಅದರ ಅಂಶವನ್ನ ಮನೆಗೆ ತರುತ್ತೆ. ಮನೆಗೆ ತಂದಾಗ ಅದನ್ನ ನಾವು ಆಸ್ವಾದಿಸ್ತಾ ಹೋಗ್ತೀವಿ. ಆಸ್ವಾದಿಸ್ತಾ ಹೋದಾಗ ಏನಾಗುತ್ತೆ, ನನ್ನ ಸ್ವಾಸ್ಥ್ಯ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಮಾಡ್ಕೊಳ್ಳಿ. ಮತ್ತೊಬ್ರು ಪ್ರಶ್ನೆ ಏನು ಅಂತ ಕೇಳಿದ್ರೆ, ಡ್ರೈನೇಜ್ ನಾರ್ತ್ ವೆಸ್ಟ್ ಇಂದ ನನಗೆ ಡ್ರೈನೇಜ್ ಹೋಗ್ತಾ ಇದೆ ಅಂದ್ರೆ ನೈಋತ್ಯ ಭಾಗದಲ್ಲಿ ಡ್ರೈನೇಜ್ ಹೋಗ್ತಾ ಇದೆ, ಇದಕ್ಕೇನಾದ್ರು ಪರಿಹಾರ? ಸಾಧಾರಣವಾಗಿ ನಾವೇನ್ ಮಾಡ್ತೀವಿ, ವಾಸ್ತು ಪ್ರಕಾರ ಏನಾದಾಗ ನಾರ್ತ್ ವೆಸ್ಟ್ಗೆ ಹೋಗೋದಕ್ಕೆ ಒಪ್ಪಲ್ಲ ವಾಸ್ತು. ಯಾಕೆ ಅಂತಂದ್ರೆ ನಾರ್ತ್ ವೆಸ್ಟ್ ಬಂದ್ಬಿಟ್ಟು ಭೂತತ್ವವನ್ನು ಸೂಚಿಸುವಂಥದ್ದು, ಅಲ್ಲೇನಿರಬೇಕು, ಸಾಲಿಡ್ ಆಗಿರ್ಬೇಕು ಅಂತ ಹೇಳುತ್ತೆ. ಅಲ್ಲಿಗೆ ಇದು ಹೋಗ್ತಾ ಇದೆ ಅಂತಂದ್ರೆ, ನೀರು ಹೋಗ್ತಾ ಇದೆ ಅಂದ್ರೆ, ಗಲೀಜು ನೀರು ಹೋಗ್ತಾ ಇದೆ ಅಂತಂದ್ರೆ ಅಲ್ಲಿಗೆ ಏನಾಗುತ್ತೆ, ಅಲ್ಲಿಗೆ ನನಗೆ ಜಲತತ್ವವನ್ನು ತಂದಂಗಾಯ್ತು. ಜಲ ಬರ್ತಾ ಇದ್ದಂಗೆ ಈಗ ಯಾವುದೋ ಒಂದು ಸ್ವಲ್ಪ ಸಿಂಪಲ್ ಆಗಿ ಲಾಜಿಕ್ ಏನಂತಾರೆ, ಒಂದು ಮಣ್ಣಿನ ಗುಡ್ಡೆ ಇದೆ, ಅಥವಾ ನಾವು ಎಷ್ಟೋ ಕಡೆ ಬೆಟ್ಟಗಳು ನೋಡಿರ್ತೀವಲ್ಲ, ಆ ಬೆಟ್ಟವನ್ನ ಹಲವಾರು ವರ್ಷಗಳಿಂದ ನೀರು ಹರಿದು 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 ಏನಾಗುತ್ತೆ, ಬೆಟ್ಟವನ್ನ ಸವಸಿರುತ್ತೆ. ಹಾಗೆ ಬೆಟ್ಟವನ್ನ ಕೊರ್ಕೊಂಡು ಕೂಡ ಹೋಗುತ್ತೆ ನೀರು, ಅಷ್ಟು ಪವರ್ ನೀರಿಗಿದೆ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಆದಾಗ ಏನಾಗುತ್ತೆ, ಮನೆಯಲ್ಲಿ ಸ್ಥಿಮಿತ ಇರೋದಿಲ್ಲ, ಮನೆಯಲ್ಲಿ ಸ್ಥಿರತೆ ಇರೋದಿಲ್ಲ ಅಂತ ಅನ್ನೋದು ಬರ್ತದೆ. ಹಾಗಾಗಿ ಏನ್ ಮಾಡ್ಬೋದು ಅಂದ್ರೆ, ಆ ಭಾಗಕ್ಕೆ ನೀವು ಎಲ್ಲಿ ಅಲ್ಲಿ ಏನು ಹೋಗ್ತಾ ಇದಿರ್ತಲ್ಲ, ಆ ಪೈಪ್ ಏನು ಹೋಗ್ತಾ ಇರುತ್ತಲ್ಲ, ಆ ಪೈಪ್ಗೆ ಇದೇ ರೀತಿ ಆಯ್ತು, ಒಬ್ರದ್ದು ಆಗಿತ್ತು, ಅವರು ಕರೆದ್ರು, ಮಾಡಿದಾಗ ಏನ್ ಮಾಡ್ಬೋದು ಅಂತಂದಾಗ ಆ ಪೈಪಿಗೆ ಏನ್ ಮಾಡಿದ್ವಿ ಅಂತಂದ್ರೆ, ಒಂದು ನಾಲ್ಕು ಸುತ್ತು ಇದು ಏನು ಬ್ರಾಸ್ ವೈರು, ತಾಮ್ರದ ತಂತಿಯನ್ನು ಸುತ್ತುತ್ವಿ. ಆಮೇಲೆ ಆ ಭಾಗದಲ್ಲಿ ಬಂದಿರುವಂಥ ಚೇಂಬರ್ಗೆ ಯೆಲ್ಲೋ ಕಲರ್ ಪೇಂಟ್ ಅನ್ನ ಮಾಡಿ ಆ ಭಾಗದಲ್ಲಿ ಏನ್ ಮಾಡಿದ್ವಿ, ಒಂದು ಹೂವಿನ ಕುಂಡವನ್ನ ಇಟ್ವಿ, ಅಂದ್ರೆ ಒಂದು ಫ್ಲವರ್ ಪಾಟನ್ನ ಇಟ್ವಿ. ಇಟ್ಟ ಮೇಲಿಂದ ಅವ್ರ ಮನೆಯಲ್ಲಿ ಸಮಸ್ಯೆಗಳು ಕಡಿಮೆನೇ ಆಗೋಯ್ತು. ಅವ್ರು ಹೇಳಿದ್ರು, ಅಯ್ಯೋ ಏನ್ ಮ್ಯಾಜಿಕ್ ಆಗೋಯ್ತು ಸರ್ ಅಂತ ಹೇಳಿದ್ರು. ಸೊ ಯಾರು ಕೇಳಿದ್ರಲ್ಲ ನಿಮಗೆ ಇದು ಮ್ಯಾಜಿಕ್ ರೀತಿಯಲ್ಲಿ ವರ್ಕ್ ಆಗುತ್ತೆ, ಮಾಡ್ಕೊಳ್ಳಿ. ಯಾಕಂದ್ರೆ ಅಷ್ಟು ಕಡಿಮೆ ಆಗಿದೆಯಲ್ಲ ಅಷ್ಟನ್ನ ನೀವು ಸರಿದೂಗಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಓಕೆ, ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನ ಯಥೇಚ್ಛವಾಗಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.